ಹ್ಞೂ.
ಪ್ರಶ್ನೆ ತಾನಾಗಿ ಹುಟ್ಟುತ್ತದೆ ಎಲ್ಲರ ಮನಸ್ಸಿನಾಗ, ಹೌದಾ?
ಹಾಂ.
ಅಂದ್ರೆ ಇವಾಗ ಕೇಳೋನ್ ಅದಾನ ಅಂತೇಳಿ ಗೊತ್ತಾಯ್ತು, ಕೇಳದೆ ಇರೋರು ಎಷ್ಟು ಜನ ಇದಾರ ಅಂತ ಪ್ರಶ್ನೆ ಬರ್ತದ.
ಹ್ಞೂ. ಹ್ಞೂ.
ಈಗ ನೀವು ಇಷ್ಟೆಲ್ಲ ಪ್ರಯತ್ನ ಮಾಡಿರಲ್ಲ, ಈ ಪ್ರಯತ್ನಕ್ಕ ಬೆನ್ನತ್ತೀರಿ ಅಂತೇಳಿ ನಿಮ್ಮನ್ನ ನೋಡ್ತಾರ ಅವರು.
ಹ್ಞೂ.
ಆದ್ರೆ ಪತ್ರ ಬರೆದು ನಿರಾಶೆ ಆದಂತ ಅಂಗವಿಕಲರು 9 ವರ್ಷಕ್ಕೆ ಎಷ್ಟು ಜನ ಇರ್ಬೋದು ಅಂತ ಪ್ರಶ್ನೆ ಬರ್ತದೆ ಅಲ್ಲಿ.
ಹ್ಞೂ. ಹಾಂ. ಹೌದು.
ಹೌದಲ್ರಿ?
ಹೌದೌದು.
ಈಗ ಫಾರ್ ಎಕ್ಸಾಂಪಲ್ ನಾನೇ ಇದೀನಿ ಅಂತ ತಿಳ್ಕೊರಿ. ನಾನು ನನ್ನ ಕೆಲಸ ಹೋದಾಗ ನಾನು ಆಯುಕ್ತರಿಗೆ ಲೆಟರ್ ಬರ್ದಾಗ ಕಮಿಷನರ ಒಂದು ಡಿಸ್ಟಿಕ್ ಆಫೀಸರ್ ಅಂಗವಿಕಲ ಆಫೀಸರ್ ಲೆಟರ್ ಬರ್ದ ಏನ್ರಿ?
ಹ್ಞೂ. ಹ್ಞೂ. ಹ್ಞೂ.
ಏನು ಬರ್ದಾನ? ಗೌರವಯುತ ಕೆಲಸ ಮಾಡ್ಬೇಕು, ಅವೆಲ್ಲ ವರ್ಡ್ ಅವಲ್ರಿ, 3-4 ವರ್ಡ್ ಇದು ಒಂದು 2 ಸೆಕ್ಷನ್ ಹಾಕಿನೇನೋ ಅದ್ರ ಮ್ಯಾಗ ಕ್ರಮ ತಗೋತೀನಿ ಅಂತ ಬರ್ದಾನ, ಹೌದಾ?
ಹ್ಞೂ. ಹ್ಞೂ. ಹ್ಞೂ.
ನಿಮ್ಗೆ ಹ್ಯಾಂಗವ ಆ ಲೆಟರ್ ನನಗೆ ಬಂದದಲ್ಲ, ಅಂಗವಿಕಲ ಆಫೀಸರು ಆಯುಕ್ತರಿಗೆ ಬರ್ದ ಲೆಟರ್ ನನಗೆ ಪ್ರತಿ ಬಂದಿಲ್ಲ,
ಹ್ಞೂ.
ಪ್ರತಿ ಬಂದಿಲ್ಲ. ಅದು ಬರ್ಬೇಕಲ್ರಿ, ಆ ಅಂಗವಿಕಲ ಆಫೀಸರ್ ಬರಿಬೇಕಲ್ಲ, ನನಗೊಂದು ಪ್ರತಿ ಹಾಕ್ಬೇಕಲ್ಲ, ಹಾಕಿಲ್ಲ.
ಹೌದು.
ಇಂಥವು ಮುಚ್ಚಿ ಹೋಗ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯ. ಯಾಕಂದ್ರೆ ಬೇಜವಾಬ್ದಾರಿ ಆಯುಕ್ತ ಏನು ಮಾಡ ಸರ್, ನಿಮ್ಗೊಂದು ಮಾತು ಹೇಳ್ತೀನಿ, ಎಲ್ಲ ಅಂಗವಿಕಲ ಅಧಿಕಾರಿಗಳಾಗಲಿ, ಸರ್ಕಾರಿ ಅಧಿಕಾರಿಗಳಾಗಲಿ, ಬೇರೆ ಇಲಾಖೆ ಅಧಿಕಾರಿಗಳಾಗಲಿ, ನಮ್ಮ ಆಯುಕ್ತರು ಹೆಂಗೆ ಅದಾರ, ಅವ್ರಿಗೆ ಎಷ್ಟು ಪವರ್ ಅದ, ಅವ್ರಿಗೆ ಏನು ಪವರ್ ಅದ ಅಂತ ಎಲ್ಲರಿಗೂ ಗೊತ್ತದ.
ಹ್ಞೂ. ಹ್ಞೂ. ಹ್ಞೂ.
ಯಾಕಂದ್ರೆ ಇವ್ರಿಗೆ ಏನು ಕಾನೂನು ಚೌಕಟ್ಟಿಲ್ಲ, ಇವ್ರು ಯಾರಿಗೂ ಕಾನೂನು ಕ್ರಮ ತಗೊಳಕ್ ಅಧಿಕಾರ ಇಲ್ಲ, ಇವ್ರು ಏನಾದರೂ ಬರೀ ಪರಿಶೀಲನೆ ಮಾಡಕ್ ಲೆಟರ್ ಬರೀತಾರೆ ಅಷ್ಟೇ ಅನ್ನೋ ಮೆಂಟಾಲಿಟಿ ಒಳಗೆ ಎಲ್ಲರೂ ಅದಾರ ಅಧಿಕಾರಿಗಳು.
ಹ್ಞೂ. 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 ಹ್ಞೂ.
ಯಾಕೆ ಅದಾರ ಅಂತಂದ್ರೆ ಅದನ್ನೊಂದು ಹೇಳ್ತೀನಿ ಒರಿಜಿನಲ್ ಮಾತ್ರ. ಇಲ್ಲಿ ನೇಮಕ ಆಗುವಂಥ ಆಯುಕ್ತರು ಅವರು ಒಂದು NGO ಪ್ರತಿನಿಧಿ ಆಗಿರ್ತಾರೆ.
ಹ್ಞೂ.
ಅವರು NGO ಪ್ರತಿನಿಧಿ, ಅರ್ಥ ಮಾಡ್ಕೊಳ್ರಿ.
ಹೌದು.
ಒಂದೊಂದು ಒಂದೊಂದು ಇಲಾಖೆ ಬುಡದೊಳಗೆ, ಅಂದ್ರೆ ಇಲಾಖೆ ಬುಡದಾಗ ಒಂದೊಂದು NGO ಇರ್ತದ.
ಹ್ಞೂ. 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 ಹ್ಞೂ.
ಆ NGO ಮೂಲಕ ಕೆಲಸ ಮಾಡ್ಕೊಂತ ಹೊಂಟಿರ್ತಾರೆ ಅವರು.
ಹ್ಞೂ.
ಅಲ್ಲಿ ಅನುದಾನ ತಗೊಂಡು ಏನೋ ಬೆಳೆದಿರ್ತಾರೆ, ಅನುದಾನ ತಗೊಳ್ಳೋದು ಏನೋ ಮಾಡಿರ್ತಾರೆ, ಒಳ್ಳೇದು ಮಾಡಿರ್ತಾರೆ, ಕೆಟ್ಟದ್ದು ಮಾಡಿರ್ತಾರೆ, ಅದು ಪ್ರಶ್ನೆ ಬೇಡ.
ಹ್ಞೂ. ಹ್ಞೂ.
ಬಟ್ ಅವ್ರ ಕಂಟ್ರೋಲ್ ಯಾರ ಕಂಟ್ರೋಲ್ ಆಗಾರ ಅಂತಂದ್ರೆ ಇಲಾಖೆ ಕಂಟ್ರೋಲ್ ಆಗಿರ್ತಾರ ಅವರು.
ಹ್ಞೂ. ಹ್ಞೂ. ಹ್ಞೂ.
ಅವರು ಇಲಾಖೆ ಕಂಟ್ರೋಲ್ದಾಗ ಇದ್ದಾಗ ಅಲ್ಲಿ ಆಯುಕ್ತರಾಗಿ ನೇಮಕ ಆದವರು ಯಾರ ವಿರುದ್ಧನೂ ಮಾತಾಡಕ್ಕೆ ಅವ್ರಿಗೆ ಮಾತಾಡ್ಬೋದು, ಆದ್ರೆ ಮಾತಾಡಕ್ ಹೋಗಲ್ಲ.
ಹಾಂ.
ಯಾಕಂದ್ರೆ ಅವರು NGO ಇರೋದ್ರಿಂದ, ಅವರು ಸುಮಾರು ವರ್ಷದಿಂದ ಕೆಲಸ ಮಾಡಿದ್ರಿಂದ ಅಲ್ಲಿ ಅವರು ಹಲವಾರು ಹುಳುಕುಗಳಿರ್ತಾವ್ರು ಏನ್ರಿ, ಹಲವಾರು ಹುಳುಕುಗಳಿದ್ದು ಹಲವಾರು ತಪ್ಪುಗಳಿರ್ತಾವಲ್ಲ, ಅವೆಲ್ಲ ಹೊರಗೆ ಬರ್ತಾವ ಅಂತೇಳಿ ಅವ್ರೇನ್ ಮಾಡ್ತಾರ, ಅಧಿಕಾರಿಗಳಿಗೆ ಯಾವಾಗಲೂ ಬಗಲಾಗ ಹಿಡ್ಕೊಂಡು ಹೊಂಟಿರ್ತಾರೆ ಆಯುಕ್ತರು.
ಹ್ಞೂ. ಹ್ಞೂ. ಹ್ಞೂ.
ಇದು ಪಕ್ಕಾ ತಿಳ್ಕೊರಿ. ನಾವು ನನಗೆ ಅನುಭವ, ಸುಮಾರು ಅನುಭವ ಸರ.
ಹ್ಞೂ. ಹ್ಞೂ.
ನಮಗೆ ನಮ್ಮಂಥವ್ರಿಗೆ ಆಯುಕ್ತರು ಮಾಡೋರು ನಾವೇನು, ನೀವು ಇರ್ತಿರಲ್ಲ ನಿಮ್ಮಂಥವ್ರು ನಮ್ಮಂಥವ್ರು ಆದ್ರೆ ಇವ್ರು ಪಾಠನ ಕಲಿಸ್ತೀವಿ ನಾವು.
ಹ್ಞೂ.
ಹೌದು.
ಯಾಕಂದ್ರೆ ನಮಗೆ ಯಾವ NGO ಇಲ್ಲ, ಸುಡ್ಗಾಡಿಲ್ಲ, ಸುಂಟ್ಯಾಣಿಲ್ಲ, ನಾವು ಯಾವನಿಗೂ ಅಂಜೋದು ಬರಲ್ಲ, ಹೌದಲ್ರಿ?
ಹೌದು.
ಸೀದಾ ಕಾನೂನು ಚೌಕಟ್ಟಿನ ಲೆಟರ್ ಬರ್ದು ಸೀದಾ ಶಿಕ್ಷೆ ಕೊಡಿಸ್ತೀವಿ ನಾವು ನಮ್ಮಂತರು ಸೆಕ್ಷನ್ ಹಚ್ಚಿ, ಹೌದಾ?
ಹೌದು.
ಅವ್ರು ಸೆಕ್ಷನ್ ಹಚ್ಚಿ ಶಿಕ್ಷೆ ಕೊಡಂತ ಧೈರ್ಯ ಮಾಡಲ್ಲ, ಮಾಡ್ಬೋದು, ಧೈರ್ಯ ಮಾಡಲ್ಲ ಅಷ್ಟೇ. ಯಾಕೆ ಮಾಡಲ್ಲ ಅಂದ್ರೆ ಒಂದು NGO ಪ್ರತಿನಿಧಿ ಆಗಿರ್ತಾರ, NGO ನಡ್ಕೊಂಡು ಬಂದಿರ್ತಾರ. ಸುಮಾರು ಇಲಾಖೆಯಿಂದ ಈಗ 5% ನೀವು ಹೇಳಿದ್ರಲ್ಲ, ಈಗ 5% ಅನುದಾನ ಏನ್ರಿ, ಯಾವ ತಾಲೂಕು ಪಂಚಾಯತಿ ಆಗ್ಲಿ, ಯಾವ ಜಿಲ್ಲಾ ಮಟ್ಟದ, ಈಗ ತಾಲೂಕು ಪಂಚಾಯತಿ ಗಂಟು ಬೀಳಲ್ರಿ ಅವರು. ಒಂದ್ ಜಿಲ್ಲೆ ಅದ ಅಂದ್ರೆ ಜಿಲ್ಲಾ ಪಂಚಾಯತಿ CO ತೆಕ್ಕಿ ಬೀಳ್ತಾರ ಅವರು. CO ತೆಕ್ಕಿ ಬಿದ್ದು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಅವ್ರು CO ಏನ್ ಮಾಡ್ತಾನ, ಅವ್ರು ತಪ್ಪು ಮಾಡಿರ್ತಾರೆ, ಎಲ್ಲಿ ಅನುದಾನ ಖರ್ಚು ಮಾಡಿರಲ್ಲ. ಅವರು ಏನೋ ಮುಚ್ಚಿ ಮರೆಯಾಗಿ ಏನೋ ಕೊಡ್ತಾರ ಅನ್ನೋ ಸುದ್ದಿ ನಮಗೆ ಹಿಂದೆ ಸುಮಾರು ವರ್ಷಗಳಿಂದ ಬಂದಿತ್ತು ನಮಗೆ. ಒಂದ್ ಜಿಲ್ಲೆಗೊಬ್ಬ CEO ಏನಾದ್ರು ಆಯುಕ್ತರು ಕಂಟ್ರೋಲ್ ಅದು ಒಬ್ರು ಟೈಟ್ ಮಾಡಿದ್ರೆ ಅವ್ರೇನೋ ಸಮಥಿಂಗ್ ಕೊಡ್ತಾರೆ, ಎಲ್ಲ PDOಗಳಿಂದ ಕಲೆಕ್ಷನ್ ಮಾಡಿ ಕೊಡ್ತಾರ ಅನ್ನೋದು ಹಿಂದೆ ಬಂದಿತ್ತು ನಮಗೆ ಏನೋ ಸುದ್ದಿ. ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರು COಗೂ ತೊಂದರೆ ಆಗ್ತವಲ್ಲ, CEOಗೆ ಲೆಟರ್ ಬರ್ದ ಮಾಡ್ದ CEOಗನು, ಅವಾಗ CO ಏನ್ ಮಾಡ್ತಾರೆ, ಎಲ್ಲರಿಗೂ ಏನಪ್ಪಾ ನೀವು ಏನೇನು ಮಾಡಿಲ್ಲ ಹಂಗೆ ಹಿಂಗೆ ಅಂತ ಏನೋ ಮಾಡಿ ಕೊಡ್ತಾರ ಅನ್ನೋದು ಆರೋಪ ಅವಾಗಿತ್ತು. ನಾವು ಅದ್ರ ಬಗ್ಗೆ ಸತ್ಯಾಂಶ ಹುಡ್ಕೋಕ್ ಹೋಗಿಲ್ಲ, ಯಾಕಂದ್ರೆ ಅವಾಗ ಆ ಚಾನಲ್ ಇದ್ದಿಲ್ಲ ನಮಗ, ಆ ಒಂದು ಮಟ್ಟಕ್ಕೆ ಹೋಗಿಲ್ಲ. ಯಾಕಂದ್ರೆ ಹೇಳದ ನಾವು ಧೈರ್ಯ ಮಾಡ್ತೀವಿ, ಯಾಕಂದ್ರೆ ನಾವು ಕಷ್ಟದಾಗ ಕಷ್ಟ ಅನುಭವಿಸ್ತೀವಿ ಹೊರತಾಗಿ ನಮಗ್ ಕಷ್ಟ ಬರ್ಲಿ ಏನ್ರಿ, ನಾವು ಕಷ್ಟ ಬಂದ್ರು ಯಾರಿಗೂ ಸರೆಂಡರ್ ಆಗಲ್ಲ. ಇದು ನಮ್ಮ ಸ್ವಭಾವ, ಯಾವನೇ ಇರ್ಲಕ್ಕವ ಸರೆಂಡರ್ ಆಗೋ ಗುಣ ಇಲ್ಲ. ಯಾವ ಮುಲಾಜಿ ಬಿದ್ದು ಅವನಿಗೆ ಸರೆಂಡರ್ ಆಗಿ ಎಪ್ಪಯ್ಯಣ ಅನ್ನೋಂಥ ನೇಚರ್ ಇಲ್ಲ. ಅದಕ್ಕಾಗಿ ನೀವು ಮಾಡೋ ಕೆಲಸ ಸಮಾಜಕ್ಕೆ ಗೊತ್ತಾಗ್ಬೇಕಂದ್ರೆ ಈ ತರ ಒಂದು ತೀರ್ಮಾನ ತಗೊಂಡು ಮುಂದಿನ ದಿನ ಒಂದು ಇದು ಮಾಡ್ರಿ, ಸಮಾಜಕ್ಕೆ ಗೊತ್ತಾಗ್ಲಿ.
ಇಲ್ಲ, ನೀವು ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ಹೋಗೋದು ಸರ್, ನಂದೇನು ಸಪ್ರೇಟಾಗಿ ನಾನು ಹೋಗೋದಿಲ್ಲ. ನೀವೇನು ಹೇಳ್ತೀರಾ ಅದೇ ರೀತಿ ಲೆಟ್ರ್ ಮಾಡೋದು ನಾನು.
ಅದೇ ಅದೇ ಅದೇ
ನೀವು ಏನೇನು ಟಿವಿಯಲ್ಲಿ ನಾನು ನೋಡ್ತೀನಿ ನಿಮ್ದಲ್ಲ, ಅದೇ ಟೈಪಲ್ಲಿ ಏನು ಮಾಡ್ತೀನಿ ಕ್ಲೀನಾಗಿ. ಈಗ ನೋಡಿ, ಈಗ ನಾನು ಒಂದು ಚೀಫ್ ಸೆಕ್ರೆಟರಿಗೆ ನಿನ್ನೆ ಹಾಕಿರೋದು, ಠಾಣಾಧಿಕಾರಿಗಳಿಗೆ ಪ್ರೇಮ ಪತ್ರ ಬರೆಯುವ ಹಾಗೆ ಬರೆದರೆ ಉತ್ತರ ಕೊಡುವುದಿಲ್ಲ, ಕಲಂಗಳ ಬಗ್ಗೆ ಬರೆಯದೇ ಇರುವುದು ಮುಜುಗರಕ್ಕೆ ಉಂಟು ಮಾಡುತ್ತದೆ ಹಾಗೂ ವಿಷಾದನೀಯ.
Very very good.
ನಾನು ಇವ್ರಿಗೆ ದಾಸು ಸೂರ್ಯವಂಶಿದ್ ಹಾಕಿರೋದು. ಕಲಮು ಇಲ್ಲ, ಮಣ್ಣು ಇಲ್ಲ, ಮಸೀನೂ ಇಲ್ಲ.
ಹೌದು, ಏನೋ ಒಂದು ಲವರ್ ಪತ್ರ, ಪ್ರೇಮಿ ಪತ್ರ ಬರ್ದಂಗೆ ಬರ್ದಿ ಭಾರಿ ವರ್ಡ್ ಹಾಕಿರೋದು.
ನಾನು ಹಾಕಿದ್ದೀನಿ. ಮಾನ್ಯ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್, ಬಾಸೆ, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು 1. ಅವ್ರಿಗೆ ಹಾಕಿದ್ದೀನಿ. ಈ ತರ ಲೆಟರ್ ಹಾಕಿದ್ರೆ ಅವರು ಸುಮ್ಮನೆ ಪೊಲೀಸ್ ಠಾಣೆಗೆ ಒಂದು ಲೆಟರ್ ಬರ್ದ್ಬಿಟ್ಟಿದ್ದು ನನ್ನ ಹತ್ರ ಐತೆ ಎದುರುಗಡೆ ಹಾಕ್ಬಿಟ್ಟು ಕಲಮೆ ಹಾಕಂಗಿಲ್ಲ. ಅದಕ್ಕೆ ಪ್ರೇಮ ಪತ್ರ ಬರ್ದಂಗ್ ಬರ್ದ್ರೆ ಹೆಂಗ್ ಬರ್ತಾರೆ ಅವರು? ಹೌದಲ್ಲ sir?
Very good, very good.
ಇದನ್ನ ಇಟ್ಕೊಂಡು ಹೋಗ್ತೀನಿ ಚೀಫ್ ಸೆಕ್ರೆಟರಿ ನೋಡ್ರಿ, ಹಿಂಗ ಹಾಕರಿ ಹಿಂಗ್ ಬರೀತಾರೆ. ಇವ್ರಿಗೆ ಕಲಮೆ ಗೊತ್ತಿಲ್ಲ, ಇವ್ರನ್ನ ಯಾಕೆ ನೀವು ಆಯ್ತು ಮಾಡಿದ್ರಿ?
ಹೌದೌದು ಹೌದೌದು.
ಆಮೇಲೆ ಇಟ್ಕೊಂತೀನಿ. ಈ ನನ್ಗೆ ಅಲ್ಲೇ ಮಾಡಿದಾರಲ್ಲ, ನನ್ಗೆ ಹ್ಯಾಂಡಿಕ್ಯಾಪ್ಟ್ ಮೇಲೆ ನನ್ಗೆ ಅಲ್ಲೇ ಮಾಡಿದ್ ಪೆನ್ ಡ್ರೈವ್ ಕೊಟ್ಟಿದ್ದೀನಿ ಅಂತ ಇಲ್ಲಿ ಹಾಕಿದ್ದೀರಲ್ಲ, ಇದು ಕಲಂ ಅವ್ರನ್ನ ಕೇಳಿ, ಈ ಕಲಂ ಯಾವ್ದಕ್ ಬರುತ್ತೆ ಅಂತ ಕೇಳಿ ಅಂತ ಹೇಳ್ತೀನಿ ನಾನು. ಪಾಯಿಂಟ್ ಬರ್ದಿಟ್ಕೊಂಡ್ ಬಿಡ್ತೀನಿ. ಇದು ನನ್ನ ಮೇಲೆ ಅಲ್ಲೇ ಮಾಡಿದ್ದಾರೆ ಮೇಡಮ್, ಇದು ಯಾವ ಕಲಂ ಬರುತ್ತೆ ಕೇಳಿ ಅವ್ರನ್ನ ಅಂತ ಹೇಳ್ತೀನಿ. ಅವ್ರಿಗೇನು ಗೊತ್ತಿರೋದಿಲ್ಲ, ಅವ್ರಿಗೆ ಜಾಸ್ತಿ ನಿಮಿಷ ಗೊತ್ತಿರುತ್ತಾ?
ಚೀಫ್ ಸೆಕ್ರೆಟರಿ ನಿಮ್ ಮುಂದೆ ಕೂತ್ಕೊಂತೀನಿ, ಈ ಲೆಟರ್ಗೆ ಉತ್ತರ ಕೇಳ್ತೀನಿ.
ಹೌದೌದು, ಅವಾಗ ಬರ್ಲಿ. ಹೌದು,
ಯಾವ್ದು ಬರುತ್ತೆ ಕೇಳಿ ಮೇಡಮ್ ಅವ್ರು, ನಾನು ಕೇಳ್ತೀನಿ.
ಗೊತ್ತಿಲ್ಲ ಅವ್ನಿಗೆ, ಗೊತ್ತಿರಲ್ಲ.
ಅವಾಗ ಅವನೇನ್ ಹೇಳ್ತಾನೆ, ಸುಮ್ಮನೆ ಬತ್ತ ಬತ್ತ ಅಂತಾರೆ. ನೋಡಿ ಮೇಡಮ್ ತಗೊಳ್ಳಿ, ಬುಕ್ ಇದೆ ನನ್ನ ಹತ್ರ, ಒಂದು ಬುಕ್ ಇದೆ ಮೇಡಮ್, ಕಲಮ್ದು ಬುಕ್ ಇದೆ. ನಾನು ಹೇಳ್ತಾ ಇದ್ದೆ, ನಾನು 7ನೇ ಕ್ಲಾಸ್ ಓದಿರೋದು, ಆ ವ್ಯಕ್ತಿ ಎಷ್ಟು ಓದಿದೆ ನನ್ಗೆ ಗೊತ್ತಿದೆ. 2 ಸಾರಿ ಆಯುಕ್ತರ ಪೋಸ್ಟ್ ಕೊಟ್ಬಿಟ್ಟಿದ್ದೆ ನೀವು.
2 ಸಲ
7ನೇ ಅಂತ ನನ್ಗೆ ಗೊತ್ತಿದೆ. ಬೇಕು ಹೆಂಗಿರುತ್ತೆ ಸರ್? ಎರಡೇ ಪಾಯಿಂಟ್ ಕೇಳಿ ಅವನು ತಟಪಟ, ಇಲ್ಲ ಮೇಡಮ್ ಸಮಾನತೆ ಅಂತ ಹೇಳುತ್ತೆ ಅಂತ. ನಾವು ಪಾಯಿಂಟ್ಗಳು ಇಲ್ದ್ರೆ ಬಾಯಲ್ಲಿ ಹೇಳಿದ್ರೆ ಹಿಂಗಿರುತ್ತೆ ಸರ್.
ಅದೇ.
ಅವಾಗ ಏನಾಗ್ತದೆ, ದಾಸು ಸೂರ್ಯವಂಶಿ ಮಾಧ್ಯಮ ನೀವ್ ಹೇಳ್ದಂಗೆ ಮಾಧ್ಯಮದ ಮುಂದೆ ಕೂತ್ರೆ ದಾಸು ಸೂರ್ಯವಂಶಿ ಶೇಕ್ ಆಗ್ಬಿಡ್ತಾನೆ.
ನಿಜವಾಗ್ಲು ಸರ್. ಅಲ್ಲಿ ಏ ಮಾಧ್ಯಮ ಅಂದ್ರೆ ಏನು, ಅಲ್ಲಿ ಒಂದು ಮಾತು ಗೊತ್ತಿಲ್ಲ ಅಂತ ಬತ್ತಲ್ರಿ, ದೊಡ್ಡ ಸುದ್ದಿ ಆಗ್ಬಿಡ್ತದ. ಈ ಕಾನೂನುಗಳಡಿ ಯಾರಿಗೂ ಅಧಿಕಾರಿಗಳು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮತ್ತೆ ಇವ್ರಿದ್ದು ಅದಕ್ಕ ಸರ್ಕಾರ ನೇಮಕ ಮಾಡಿರ್ತಾರೆ.
ನೀವ್ ಹೇಳ್ದಂಗೆಲ್ಲ ಹಿಂಗ್ ಎತ್ಕೊಂಡು ಎರಡ್ ಕೇಳಿದ್ರೆ ಸಾಕು, ಅವ್ನ್ ಜಾಸ್ತಿ ಹೇಳದ್ ಬೇಡ, ಎರಡಕ್ಕೆ ತತ್ತಳಿಸ್ಬಿಡ್ತಾರೆ. ತತ್ತಳಿಸ್ ಅವ್ನ್ಗೇನ್ ಗೊತ್ತಿದೆ? ಅವ್ನ ಜೊತೆ ರವಿಶಂಕರ್ ಯಾರಾದ್ರೂ ಬಂದ್ರು ಸರ್, ಇವ್ರನ್ನೆಲ್ಲ ಹೊರಗಡೆ ಕೂರ್ಸಿನ್ ಬಿಡ್ತೀನಿ, ನಾನು ಒಬ್ಬನೇ ಇದ್ರೆ ತಾನೇ, ಅವ್ರು ಒಬ್ಬನೇ ಕೂತ್ಕೊಳ್ಳಿ ಮೇಡಮ್, ನೀವು ಕೂತ್ಕೊಳ್ಳಿ, ಎಲ್ಲ ಮಾಧ್ಯಮದವ್ರು ಮಧ್ಯದಲ್ಲಿ ಕೂರ್ಸ್ಬೇಕು.
ಹೌದು.
ನನ್ಗೆ ಅರ್ಧ ಗಂಟೆ ಇಷ್ಟು ನನ್ಗೆ ಸಮಸ್ಯೆ ಆಗಿರೋದು ಈ ವ್ಯಕ್ತಿಯಿಂದಾನೆ. ನೀವು ಅರ್ಧ ಗಂಟೆ ನೀವು ನನಗೆ ಸಮಯ ಅವಕಾಶ ಕೊಡು. ನಾನು ಕೇಳೋದು 15 ನಿಮಿಷ ಕೆಲಸ ಅಷ್ಟೇ. 15 ನಿಮಿಷ 10 ನಿಮಿಷ ಮುಗಿಸ್ಬಿಡ್ತೀನಿ, ಏನ್ ಬಿಡಬೇಕು ಎಷ್ಟು ನಾವು ಅರ್ಧ ಗಂಟೆ ಮೇಡಮ್, ನಾನು 10 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಅಷ್ಟೇ. ಅರ್ಧ ಗಂಟೆ ಸಮಯದಲ್ಲಿ ನಾನು 10 ನಿಮಿಷ ಮಾತಾಡ್ತೀನಿ ಅಂತ ಹೇಳ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ, ಕರೀರಿ ಯೇಸುನಾಥ ನಾನು ಬಿಡ್ತಾರೆ ಅವರು. ನನಗೆ ಒಂದು ತಿಂಗಳು ಮುಂಚೆ ಲೆಟರ್ ಹಾಕ್ಬೇಕು, ನಾನು ಜಾತ್ರೆಗೆಲ್ಲ ಹೋಗ್ತಾ ಇರ್ತೀನಿ, ಅಲ್ಲಿ ಹೋಗ್ತೀನಿ ಅಂತ ಎಲ್ಲ ಬರ್ದಾಕ್ಬಿಡ್ತೀನಿ.
ಹೌದೌದಾ, ಹೇಳ್ಬೇಕು, ಅದು ಹೇಳ್ಬೇಕು, ತಿಳಿಸ್ಬೇಕು ಅವರಿಗೆ.
ನಾನು ಚಪ್ಪಲಿ ಮಾಡ್ತೀನಿ, ಪರ್ಸ್ ಮಾಡ್ತೀನಿ, ಮತ್ತೆ ಆಟ ಸಾಮಾನು ಮಾಡ್ತೀನಿ, ಜಾತ್ರೆ ಆದ್ರೆ ಅಲ್ಲಿ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತೀನಿ.
ಹೌದೌದು. ನಾನು ಬದುಕು ಇದು ಅಲ್ಲಲ್ಲ, ಇದು ಹೇಳ್ಬೇಕು, ಇದು ನನ್ನ ಬದುಕಿಗಾಗಿ ಮಾಡ್ಕೊಂಡಿರೋ ದುಡ್ಡನ್ನ ಸಮಾಜಕ್ಕೆ ಹಾಕಲ್ಕತ್ತೀನಿ ನಾನು. ಯಾರ ಅಪ್ಪನ ಮಂದಿ ರೊಕ್ಕ ಅಲ್ಲ, ನಾನು ದುಡ್ದಿರೋ ರೋಮ ರೋಮ ಇದೆಲ್ಲ ಮಾರ್ಕೊಂಡು ಜೀವನ ಮಾಡಿ ಇದರಲ್ಲೇ ಉಳಿಸ್ಕೊಂಡು ನಾನು ಇಷ್ಟೆಲ್ಲ ಪತ್ರಗಳು ಬರೀತೀನಿ. ಯಾತಕ್ಕಾಗಿ? ನಮ್ಮ ಸಮುದಾಯಕ್ಕೆ ಏನಾರೇ ಆಗ್ಲಿ ಅಂತೇಳಿ. ಹೌದಲ್ರಿ?
ಹೌದು.
ಇದಕ್ಕೆ ಯಾರು ನನಗೆ ಯಾರು ದುಡ್ಡು ಕೊಡಲ್ಲ, ನಾನು ಯಾರ ಹತ್ರ ಹೋಗಿದ್ದು ಕೈ ಚಾಚಲ್ಲ. ಯಾಕೆ ಮಾಡ್ತೀನಿ ಅಂದ್ರೆ, ಎಲ್ಲೋ ಪರ್ಸು ಚಪ್ಪಲಿ ಮಾರಿದಂತ ದುಡ್ಡಿನಲ್ಲಿ ಉಳಿತಾಯ ಮಾಡಿ ನನ್ನ ಬದುಕು ಒಂದ್ ಕಡೆ ಇಟ್ಕೊಂಡು ಇದಕ್ಕೂ ನಾನು ಹಾಕ್ತಾ ಇದ್ದೀನಿ. ಯಾದಕ್ಕಾಗಿ? ಹೌದಲ್ರಿ? ಇದು ಕೇಳ್ಬೇಕಲ್ಲಿ.
ನಮ್ಮ ಸಮುದಾಯಕ್ಕೆ ಒಂದು ಒಳ್ಳೆ ಇದಾಗ್ಲಿ ಅಂತ,
ಸಮುದಾಯಕ್ಕೆ ಒಳ್ಳೇದಾಗ್ಲಿ, ನಮ್ಮವ್ರಿಗೆ ಕಾನೂನು ಅಡಿಯಲ್ಲಿ ನಮ್ಮ ರಕ್ಷಣೆ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಇದಷ್ಟೆಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬೇಕು ಅವಾಗ.
ಹಾಕ್ಬಿಟ್ಟು ಲೆಟರ್ ಎಲ್ಲ ಮಾಡಿ ನಿಮ್ಗೊಂದು ಫಸ್ಟ್ ಒಂದು ಕಾಪಿ ಹಾಕ್ತೀನಿ ನಾನು ಒಂದು ವಾಟ್ಸಪ್ ಅಲ್ಲಿ.
ರೈಟ್ ರೈಟ್ Right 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 okay.
ಆಮೇಲೆ ಚೀಫ್ ಸೆಕ್ರೆಟರಿ ಹೋಗ್ತೀನಿ. ನೀವು ಹೇಳಿದ್ನೆಲ್ಲ ಪಾಯಿಂಟ್ ಅಲ್ಲಿ ಇಟ್ಕೊಂಡ್ರೆ ಅರ್ಧ ಗಂಟೆ ಸಮಯ ಮುಖಾಮುಖಿ ಕೂರಿಸ್ಬೇಕು, ಎಲ್ಲಾ ಮಾಧ್ಯಮದವ್ರ ಮುಂದೆ ನಾನು ಮಾತಾಡ್ಬೇಕು.
ನಾನು ಕೇಳೋ ಅಲ್ಲ, ನಾನು ಕೇಳೋ 15 ನಿಮಿಷದ ಕ್ವಶನ್ಗಳಿಗೆ ಅಂದ್ರೆ ಅವಾಗ 15 ನಿಮಿಷದಲ್ಲಿ ನಾನು 100 ಕೇಳ್ತೀನೋ 50 ಕೇಳ್ತೀನೋ ಎಷ್ಟು ಕೇಳ್ತೀನೋ ಗೊತ್ತಿಲ್ಲ.
ನೀವು ಪ್ರಶ್ನೆಗಳೆಲ್ಲ ಸಿದ್ಧ ಮಾಡ್ಕೊಂಡು ಹೋಗ್ಬಿಡ್ರಿ. ಅವನು ಎಲ್ಲ ಸಿದ್ಧ ಮಾಡ್ಕೊಂಡು ಹೋಗಿ ಅಷ್ಟು ಪ್ರಶ್ನೆ ಕೇಳಿಬಿಟ್ಟು ಒಂದೊಂದಾಗಿ ಉತ್ತರ ಕೊಡಲಕ್ರಿ ಅರ್ಧ ಗಂಟೆ ತಗೊಲ್ಲ.
ಹೌದೌದು,
ಯಾಕಂತಂದ್ರೆ ಯಾಕೆ ಈ ಮಾತು ಹೇಳ್ತೀರಂದ್ರೆ, ನೀವು 15 ನಿಮಿಷದಲ್ಲಿ ಕೇಳೋ ಪ್ರಶ್ನೆಗಳಿಗೆ 150 ಪ್ರಶ್ನೆ ಇರ್ತಾವಲ್ಲ, ಪ್ರಿಪೇರ್ ಆಗೋಂಗಿಲ್ಲ. ನಾನು ಸಿದ್ಧಪಡಿಸ್ಕೊಂಡು ಬಂದಂತ ಪ್ರಶ್ನೆಗಳಿಗೆ 15 ನಿಮಿಷದಲ್ಲಿ ಕೇಳತಕ್ಕಂಥ ಪ್ರಶ್ನೆಗಳಿಗೆ ಅರ್ಧ ಗಂಟೆ ಬೇಕಿದ್ರೆ ಅವ್ರು ತಗೊಳಕ ಅದಕ್ಕೆಲ್ಲ ಉತ್ತರ ಕೊಡ್ಬೇಕು. ಸರಿಯಾದ ಉತ್ತರ ಮತ್ತ ಸೂಕ್ತ ಸೂಕ್ತ ಕಲಮುಗಳ ಹಚ್ಚಿ ಸೂಕ್ತ ಕಾನೂನು ಚೌಕಟ್ಟಿನಲ್ಲಿ ಉತ್ತರ ಕೊಡ್ಬೇಕು. ಸುಮ್ಮನೆ ಏನಾರ ಇದೇ ಲವ್ ಪತ್ರ ಬರ್ದಂಗ ಅಲ್ಲ ಅಂತ ಹೇಳ್ಬೇಕು. ಅಲ್ಲಿ 15 ನಿಮಿಷದಲ್ಲಿ ಕೇಳೋ ಪ್ರಶ್ನೆಗಳಿಗೆ, ಅದು ಕೇಳೋ ಪ್ರಶ್ನೆಗಳಿಗೆ ನೀವು 5 ಕೇಳ್ತಿರೋ, 10 ಕೇಳ್ತಿರೋ, 100 ಕೇಳ್ತಿರೋ, ಅಲ್ಲಿ ನಿಮಗೊಂದು ಅವಕಾಶ ಇರ್ತದ, ಅಲ್ಲಿ, ಹೌದಾ? ನಾನು ಕೇಳೋ 15 ನಿಮಿಷದಲ್ಲಿ ಕೇಳೋ ಪ್ರಶ್ನೆಗಳಿಗೆ ಅಲ್ಲಿ 5 ಕೇಳ್ತೀನೋ 10 ಕೇಳ್ತೀನೋ 15 ನಿಮಿಷ ಒಳಗಡೆ, ಹೌದಾ? 100 ಕೇಳ್ತೀನೋ ಗೊತ್ತಿಲ್ಲ, ಹೌದಾ? ಎಲ್ಲ ತಯಾರು ಮಾಡ್ಕೊಂಡು ಹೋಗಿ 100 ಕ್ವಶನ್ ತಯಾರು ಮಾಡ್ಕೊಂಡು ಹೋಗ್ರಿ. 15 ನಿಮಿಷ ತನಕ ಎಷ್ಟು ಆತಾವ ಅಷ್ಟು ಕ್ವಶನ್ಗಳಿಗೆ ನೀವು ಅವರು ನಮಗೆ ಅರ್ಧ ಗಂಟೆ ತಗೊಂಡು ಪ್ರಶ್ನೆ ಉತ್ತರ ಕೊಡಲಕ್ಕಾದ್ರೆ
ಆಗ್ತಿದೆ ಅಂದ್ರೆ ಆ ಪ್ರಶ್ನೆ ಅಂತ ನಾವು ಕೇಳ್ಬೇಕಾದ್ರೆ ಚೀಫ್ ಸೆಕ್ರೆಟರಿಗೆ ಸ್ವಲ್ಪ ಶೇಕ್ ಆಗ್ಬಿಡುತ್ತೆ, ಏನ್ ಕೇಳ್ಬೋದು ಇವನು ಅಂತ.
ಆಮೇಲೆ 15 ನಿಮಿಷ ಕೇಳೋ 15 ನಿಮಿಷದಾಗ ಕೇಳೋ ಪ್ರಶ್ನೆಗಳಿಗೆ ಒಂದೊಂದು ಕೇಳಿದಾಗ ಮೊದಲಿಂದೆಲ್ಲ ನೆನಪಾರ ಇರುತ್ತೆ. ಯಾಕೆ ಈ ಮಾತು ಹೇಳಿದ್ರೆ ಅಲ್ಲಿ ಯಾರು ಇರ್ಲಲ್ಲ, ನೀವು ಇರ್ತೀರಿ, ಅವ್ರು ಇರ್ತೀರಿ, ಅವ್ರು ಇರ್ತಾರ, ಹೌದಾ?
ಚೀಫ್ ಸೆಕ್ರೆಟರಿ ಇರ್ತಾರೆ.
ಅವ್ರ ಪರ್ಸನಲ್ PA ಇದ್ರೆ ಅವ್ರು ಬರ್ಕೊಂತಾನ, ಹೌದಾ? ಅವನಿಗೂ ಅವಕಾಶ ಕೊಟ್ಟಿಲ್ಲ. ಇವರೇ ಅಂದ್ರ ನಾವು ಕೇಳದಷ್ಟು ಒಬ್ಬ ನಾನೊಬ್ಬ ಅಂಗವಿಕಲ, ನಾನು ಕೇಳೋ ಪ್ರಶ್ನೆಗಳ ಮ್ಯಾಗ ಅವ್ರು ಎಷ್ಟು ಲಕ್ಷ್ಯ ಇಡ್ತಾರ ಅನ್ನೋದು ನೀವು ತಿಳ್ಕೊಬೇಕಂತ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅಂಗವಿಕಲರು ಅಂದ್ರೆ ಎಷ್ಟು ಲಕ್ಷ್ಯ ಇಡ್ತಾರೆ ಇವರು, ನಮ್ಮ ಸಮಸ್ಯೆಗಳಿಗೆ ಎಷ್ಟು ಲಕ್ಷ್ಯ ಇಟ್ಟು ಕೇಳ್ತಾರ ಅನ್ನೋದು ಅರ್ಥ ಆಗ್ಬೇಕು ನಿಮಗಂತೇಳಿ ಹೇಳಿ ನಿಮ್ಮ 15 ನಿಮಿಷ ತನಕ ಟೈಮ್ ತಗೊಂಡು ಬೇಕಾದ್ರೆ ಟೈಮ್ ಹಚ್ಚಿ ನೀವು 15 ನಿಮಿಷದಾಗ ಒಂದ್ ಎಷ್ಟು ಕ್ವಶನ್ ಅಥವಾ 100 ಮಾಡ್ಕೊಂಡವ್ರಿ. ಅದಾಗ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂಡರ್ಲೈನ್ ಮಾಡ್ಕೊರಿ ಮೊದಲ, ಏನ್ರಿ? ಅವು ಕೇಳ್ಕೊಂಡು ಕೇಳ್ಕೊಂಡು ಅದಾದ್ಮೇಲೆ ಉಳ್ದಿವಿ ಅನ್ನೋದ ಟೈಮ್ ಇತ್ತಪ್ಪ ಉಳ್ದಿವಿ ಕೇಳ್ರಿ.
ಏನಾಗುತ್ತೆ ಅಂದ್ರೆ ದಾಸ ಸೂರ್ಯವಂಶಿಗೆ ಯಾವಾಗ ನೋಟಿಸ್ ನೀವ್ ಹೇಳ್ದಂಗ್ ಹೋಗ್ತದೆ, ಅವನು ಸಾಕಾಗ್ಬಿಡ್ತಾನೆ. ಯೇಸುನಾಥನು ಏನೋ ಕೇಳ್ತಾನೆ, ಅವ್ನ್ ಏನ್ ಕೇಳ್ತಾನೆ ಅಂತ ಗೊತ್ತಾ?
ಅದು ಬಿಡ್ರಿ. ಆಮೇಲೆ ಯಾವ ಸಂದರ್ಭದಾಗ ಅಲ್ರಿ, ಇಲ್ಲ ಒಪ್ತೇನೆ, ಅವನಿಗೆ ಇನ್ನೊಂದು ಕನ್ಫ್ಯೂಸ್ ಆಗ್ಬಿಡ್ತದೆ, ಯಾವ ಸಂದರ್ಭದಾಗ ಏನ್ ಘಟನೆ ಆಗ್ಯದ ಅದು ಅವ್ರ ನೆನಪಿಲ್ಲ ಅವನಿಗೆ.
ಇಲ್ಲ ನಿಮ್ಮ ಹತ್ರ ಹೇಳೋದು
ಯಾವ ಘಟನೆ ಬಗ್ಗೆ ಪ್ರಶ್ನೆ ಮಾಡ್ತಾನೋ ಗೊತ್ತಿಲ್ಲ, ಯಾವ ವಿಷಯದ ಬಗ್ಗೆ ಪ್ರಶ್ನೆ ಮಾಡ್ತಾನೆ, ಎಲ್ಲ ಸಸ್ಪೆನ್ಸ್ ಇರ್ತದೆ. ಅವಾಗ ಅವ್ನು ಸ್ವಲ್ಪ ಬುಗುಲ್ ಹೋಗ್ತದೆ ಅಷ್ಟೇ ಅಧಿಕಾರಿಗೆ.
ಹೌದೌದು, ಆಕ್ಚುಲಿ ಅವ್ನಿಗೆ ಕನ್ಫ್ಯೂಸ್ ಅಂದ್ರೆ ಲೆಟ್ರ್ ಹೋಗಿ ಒಂದು ತಿಂಗಳು ಅದೇ ನಾನು ನೀವ್ ಹೇಳ್ದಂಗೆ ಬರಿತೀನಿ, ಚಪ್ಪಲಿ ಮಾಡ್ತೀನಿ, ಜಾತ್ರೆ ಜಾತ್ರೆಗೆ ಹೋಗ್ತೀನಿ, ನನಗೆ ಒಂದು ತಿಂಗಳು ಮುಂಚೆ.
ಆಯುಕ್ತರಿಗೆ. ಅದು ಬರಿಬೇಕ್ರಿ. ಬರಿಬೇಕದು ನಮ್ ದುಡಿಮೆ ರೀ, ನಮ್ ದುಡಿಮೆ ದುಡ್ಡು ಹಾಕ್ತೀನಿ ಅಂತ ಹೇಳ್ಬೇಕಲ್ಲಿ. ಈಗ ಯಾಕೆ ಹಾಕ್ತೀನಿ ಅಂದ್ರೆ ನಮ್ಮವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ. ನಾನು ಒಬ್ಬ ನೀವು ಹೇಳ್ಬೇಕು ನಮ್ಮ ಪರಿಸ್ಥಿತಿ, ನನಗೆ ಹಿಂದೆ ಮುಂದೆ ಯಾರು ಇಲ್ಲ, ಯಾಕೆ ಇಲ್ಲ ಅಂತಂದ್ರೆ, ಇಲ್ಲ ಅಂತಂದ್ರು ನಮ್ಮ ಸಮುದಾಯಕ್ಕೆ ಏನೋ ಒಳ್ಳೇದವ ಆಲಿ ಅಂದ್ರೆ ನಾಡ್ದು ನಾನು ದುಡ್ದಿರೋ ದುಡ್ಡು ಹಾಕಿ ಈ ಸಮುದಾಯಕ್ಕೆ ಏನೋ ಒಳ್ಳೇದಾಗ್ಲಿ, ಕಾನೂನು ಬಲ ಬಲ ಬರ್ಲಿ ಅಂತೇಳಿ ನಾನು ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳಿ ಆ ಪತ್ರದೊಳಗೆ ತಿಳಿಸ್ಬಿಡ್ರಿ. ಅಂದ್ರೆ ಅವ್ರಿಗೆ ಏನಾಗ್ತದ, ಹೌದಲ್ಲಪ್ಪ, ಒಬ್ಬ ಏನೋ ಮಾಡ್ಕೊಂಡು ಬದುಕು ಮಾಡ್ಕೊಂಡ್ ಮಾಡ್ತಕ್ಕಂತ ಒಬ್ಬ ಮನುಷ್ಯ ಈ ಅಂಗವಿಕಲರ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾನ ಅಂತಂದ್ರೆ ಮುಂದಿನ ದಿನ ನಿಮಗೆ ಆಯುಕ್ತರು ನಿಮ್ಗೆ ಅವಕಾಶ ಬಂದ್ರೆ ಬರ್ಬೋದು.
ಅದೇ ನಾನು ಹೇಳಿದ್ನಲ್ಲ, ಒಡನಾಟಿ ಸಂಸ್ಥೆಗೆ ಇಂಥವ್ರು ಇದ್ದಾರೆ, ಹೋಗ್ತಾರೆ,
ಮಹಿಳಾ ಆಯೋಗ ಮಹಿಳಾ ಆಯೋಗಕ್ಕೆ ಅವ್ರವ್ರ ನಾಗಲಕ್ಷ್ಮಿ ಅವ್ರ ಚೌಧರಿ ಅವರು ನಮ್ಮ ಆಯೋಗಕ್ಕೆ ಯಾರು
ಹೋಗ್ತಾರೆ. ವಿಕಲಚೇತನ್ಗಾದ್ರೆ ಯಾರಿದ್ದಾರೆ, ಇವ್ರು ಯಾರ ಹತ್ರ ಭೇಟಿ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಶಿಕ್ಷೆ ಕೊಡ್ಸಿದ್ದಾರೆ, ಎಷ್ಟು ಜನ ನಿರ್ಲಕ್ಷ್ಯ ವಹಿಸಿದ್ದಾರೆ,
ಅಲ್ರಿ ಅಲ್ಲ ಯಾರಿದ್ದಾರೆ ಅಂತಂದ್ರೆ ಅವ್ರ ಹೇಳ್ತಾರೆ ಇಲ್ಲ ಆಯುಕ್ತರದಲ್ರಿ, ಅರೆ ಹೋಗ್ಯಾರ್ರಿ, ಯಾರ ಹತ್ರ ಹೋಗಿದಾರ್ರಿ? ಈಗ ನಾಗಲಕ್ಷ್ಮಿ ಮೇಡಮ್ ಅವರು ಅವ್ರು ಏನೋ ಮಾಡ್ತಾರ, ಪ್ರತಿಯೊಬ್ಬರಿಗೆ ಭೇಟಿಯಾಗಿರೋ social media ದಾಗ ನೋಡ್ತೀವಿ, ಅವ್ರ ಕಾಳಜಿನೂ ಕಾಣ್ತದ ಅಲ್ಲಿ, ಹೌದಾ? ಆದ್ರೆ ಆ ತರ ಇವ್ರದ್ದು ಏನಾದ್ರು ಡಾಕ್ಯುಮೆಂಟ್ರಿ ಅದಾವನ, ಎಲ್ಲಾರ ಹೋಗಿದಾರ, ಅದೇನ್ ವಿಡಿಯೋ ಅದಾವ, ಅವೇನ್ ಅದಾವ? ಇವತ್ತಿನ ದಿನ social media ದಾಗ ಸಚಿವರು ಸಹಿತ ಕೆಲಸ ಮಾಡಿದ್ social media ದಾಗ ಅಂತ ಹೋಗ್ತಾರ. ಸಚಿವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಬೇರೆ ಬೇರೆ ಮಿನಿಸ್ಟರ್ಗಳು ಎಲ್ಲರೂ ಕೆಲಸ ಮಾಡಿದ್ದನ್ನ social media ದಾಗ ಹಂಚ್ಕೊಳ್ಕತ್ತಾರ. ಯಾಕಂದ್ರೆ ಅದು social media ಅಂದ್ರೆ ಅದು ಅದೊಂದು ಪ್ಲಾಟ್ಫಾರ್ಮ್, ಜನರಿಗೆ ಗೊತ್ತಾಗ್ಲಿ, ನಾನ್ ದುಡಿದ್ರು ಗೊತ್ತಾಗ್ಲಿ ಅಂತ ಹೇಳಿ, ಹೌದಾ? ಇವ್ರೆಲ್ಲಿ social media ದಾಗ ದಾಸ ಸೂರ್ಯವಂಶಿ ಅವರು ಎಲ್ಲಿ ಹೋಗಿ ಏನ್ ಕೆಲಸ ಮಾಡ್ಯಾರ? ಒಂದರೆ ಸುಮ್ ಉದಾಹರಣೆ ಒಂದರೆ ಹುಡುಗೊಬ್ಬ ಒಬ್ಬ ಅಂಗವಿಕಲಿಗೆ ಏನಾದ್ರು ನ್ಯಾಯ ಕೊಡ್ಸ್ಯಾರ, ಅಂಗವಿಕಲರ ಪರವಾಗಿ ಎಲ್ಲಾರ ಮಾತಾಡ್ಯಾರ, ಎಲ್ಲಿ ಹೋದಲ್ಲಿ ಮಾತಾಡ್ತಾರ, ಕಾನೂನು ಒಂದು ಕಂಪ್ಲೇಂಟ್ ಕೊಡ್ರಿ, ನಾ ಅದ್ರ ಬಗ್ಗೆ ಕ್ರಮ ತಗೋತೀನಿ. ಕಂಪ್ಲೇಂಟ್ ಕೊಡಕ್ಕೆ ಒಂದ್ ಮನಿ ಬಾಗಿಲಿಗೆ ಬರ್ಬೇಕ? ಒಬ್ಬ ಅನ್ಯಾಯದ ಅಂಗವಿಕಲ ಇಡೀ social media ದಾಗೆಲ್ಲ ಸುದ್ದಿ ಮಾಡಿರ್ತಾರಲ್ಲ, ಆ ಸುದ್ದಿ ಮಾಡಿದ್ದು ಫಾಲೋ ಅಪ್ ಮಾಡಲ್ಲ ಇವರು. ಮತ್ತೆ ಅವ್ರು ಮಾಡೋದು social media ದವ್ರು ಮಾಡೋದು ಕಾಳಜಿನೆಲ್ಲ, ಮತ್ತೆ ಆ ಕಾಳಜಿ ಇವ್ರಿಗೆ ಗೊತ್ತಾಗಲ್ವಾ? ಇವ್ರು ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕಾದ್ರೆ ಇಮಿಡಿಯೇಟ್ ಆಗಿ.
ಹೌದು.
ಈ ಒಂದೇನೋ ಒಂದ್ ಕಡೆ ಅನ್ಯಾಯ ಆಗ್ಯದ ಇಮಿಡಿಯೇಟ್ ಆಗಿ ಎಲ್ಲಾ ಕೆಲಸ ಬಿಟ್ಟು ಅಲ್ಲಿ ಹೋಗಿ ಭೇಟಿ ಕೊಡ್ಬೇಕಲ್ಲ ಅವರು.
ಹೌದು. ಒಡನಾಟಿ ಸಂಸ್ಥೆದು
ಒಡನಾಡಿ ಅಲ್ಲ ಅಂತ ಒಡನಾಡಿ ಸಂಸ್ಥೆ ಜೊತೆಗೆ ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ಮಹಿಳೆಯರಿಗೆ ಏನಾದ್ರೂ ಅನ್ಯಾಯ ಆದ್ರೆ ಬರ್ತಾರ ಅವರು, ಹೌದಲ್ಲ? ಈ ಏನೋ ಒಂದು ಅತ್ಯಾಚಾರ ಅಲ್ಲಿ ಏನೋ ಪ್ರಕರಣ ಆದ್ರೆ ಬರ್ತಾರ. ಬಟ್ ಈ ನಾಗಲಕ್ಷ್ಮಿ ಮೇಡಮ್ ಅವರು ಅಂಗವಿಕಲರಿಗೆ ಒಬ್ಬ ಮಹಿಳೆಗೆ ಅದ ಇದು ಆದಾಗನು ಭೇಟಿ ಕೊಟ್ಟಾರ ಅವರು, ಹೌದಾ? ಮಹಿಳಾ ಆಯೋಗದವ್ರು ಅಂತ ಒಂದು ಅವ್ರ ಕರ್ತವ್ಯ ಅವ್ರು ಮಾಡ್ಯಾರ. ಇವ್ರು ಅಂಗವಿಕಲರು ಇದ್ದು ಇವ್ರು ಆಯುಕ್ತರು ಹೋಗಿಲ್ಲಲ್ಲ ಅಲ್ಲಿ. ಅಲ್ಲ, ನಾನ್ ಮಾಡ್ತೀನಿ. ಜೊತೆಗೆ ನಂದು ಒಂದು ಹಂಬಲ್ ಏನಂತಂದ್ರೆ, ನೀವು ಈ ತರ ನಿನ್ನೆ ಆದ ಚರ್ಚೆನ ಒಂದು ಸಣ್ಣದ ವಿಡಿಯೋ ಮಾಡಿ, ಸಣ್ಣದ ವಿಡಿಯೋ ನೀವು ಕುಂತು ಅಂದ್ರ ಅದು ಇತ್ತು ಅಂದ್ರೆ ಹಾಕ್ರಿ, ಲಿಂಕ್ ಇರ್ಲಿಲ್ಲಪ್ಪ ಸಪರೇಟ್ ವಿಡಿಯೋ ಇತ್ತು ಅಂದ್ರೆ ಹಾಕ್ರಿ. ಅದನ್ನೇ ಇಟ್ಕೊಂಡು ನಾನು ಅದಕ್ಕೆ ಮತ್ತೆ ಬೇರೆ ಬೇರೆ ಸೇರಿಸಿ ಇದೆಲ್ಲ ಸೇರಿಸಿ ಬಿಡ್ತೀನಿ, ಅದು ಚರ್ಚೆ ಆಗ್ತದೆ ತಾನೇ.